मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಇವತ್ತು ನೇರ ಪ್ರಸಾರದಲ್ಲಿ ಮುಂದೆ ನಾನು ತರ್ತಾ ಇರ್ತಕ್ಕಂಥ ವಿಚಾರ ಏನು, ಇವತ್ತು ಮುಖ್ಯಮಂತ್ರಿಗಳ ಒಂದು ಗೃಹ ಕಚೇರಿಯಲ್ಲಿ ಗೃಹ ಕಚೇರಿಯಲ್ಲಿ ಒಂದು ವಿಶೇಷವಾದ ಸಭೆ ನಡೀತು. ಈ ಸಭೆಯಲ್ಲಿ ಈ ಸಭೆಯಲ್ಲಿ ರೈತರ ಏನು ಭೂಸ್ವಾಧೀನ ಕಾಯ್ದೆ ಭೂಸ್ವಾಧೀನ ಕಾಯ್ದೆ ಕುರಿತಂತೆ ಏನು ಒಂದು ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಆ ಪ್ರಶ್ನೆಗಳಿಗೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಬೇಕಾಯ್ತು. ಅವರು ಉತ್ತರವನ್ನ ಕೊಡ್ಲಿಲ್ಲ. ಸೊ ಉತ್ತರವನ್ನ ಕೊಡದೆ ಅವರ ಉತ್ತರವನ್ನ ಕೊಡದೆ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಸುಮಾರು ಹದಿನೈದು ಹತ್ತು ದಿನಗಳ ಕಾಲ ಸಮಯಾವಕಾಶವನ್ನ ಕೇಳಿದರೆ. ಯಾಕೆ ಸಮಯಾವಕಾಶ? ಅಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಮಾತನಾಡ್ಬೇಕಾಗಿತ್ತು. ಎಲ್ಲೂ ಕೂಡ ಅದರ ಒಂದು ಸ್ಪಷ್ಟತೆ ವರದಿ ಆಗಿಲ್ಲ. ಇನ್ನು ಮುಖ್ಯಮಂತ್ರಿಗಳ ಆ ಒಂದು ಅವರ ಅವರ ಒಂದು ಟ್ವೀಟ್ ಅವರ ಒಂದು ಟ್ವೀಟ್ ನಮಗೆ ನನಗೆ ಬಂದಿದೆ. ಸೊ ಅವರ ಮಾಹಿತಿಗಳು ನಮಗೆ ಬಂದಿದೆ. ಅದೇನು ಅಂತಂದ್ರೆ, ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ರೈತರ ರೈತರ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಸಿದ್ಧವಾಗಿದ್ದೀವಿ ರೈತರಿಗೆ ಬೇಕಾದಂತ ಎಲ್ಲ ಅನುಕೂಲಗಳನ್ನ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಇವರು ಏನ್ ಏನು ಮಾಡ್ಕೊಡ್ತಾರೆ ಏನು ಅಂತ ಹೇಳಿ ರೈತರು ಕೇಳಿದ್ರು. ನಾವು ಯಾವುದೇ ಕಾರಣಕ್ಕೂ ಸಮಯವನ್ನ ಕೊಡಕ್ಕಾಗಲ್ಲ, ನೀವು ನಮ್ಮ ಲ್ಯಾಂಡ್ ಅಕ್ವೈಸೇಷನ್ ದೇವನಹಳ್ಳಿ ದೇವನಹಳ್ಳಿಯ ಏನು ಕೈಗಾರಿಕಾ ಅಭಿವೃದ್ಧಿ ಮತ್ತು ದೇವನಹಳ್ಳಿಯ ಒಂದು ರಕ್ಷಣಾ ವ್ಯವಸ್ಥೆ ರಕ್ಷಣಾ ವ್ಯವಸ್ಥೆಯನ್ನ ಆ ಒಂದು ಇಂಪ್ರೂವ್ ಮಾಡೋದಕ್ಕೆ, ಪಾರ್ಕ್ ಅನ್ನ ಮಾಡೋದಕ್ಕೆ, ರಕ್ಷಣಾ ಪಾರ್ಕ್ ಅನ್ನು ಮಾಡೋದಕ್ಕೆ ಇವರು ಎಕರೆಗಟ್ಟಲೆ ಸಾವಿರಾರು ಎಕರೆಗಟ್ಟಲೆ ಜಮೀನನ್ನ ಇವ್ರು ತಗೋತಾರೆ. ಇಲ್ಲಿ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಇತರೆ ಗ್ರಾಮಗಳಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ವಿಷಯ ಕುರಿತಂತೆ ರೈತ ಹೋರಾಟಗಾರರು, ಸ್ಥಳೀಯ ಮುಖಂಡರು ಹಾಗೂ ಹೋರಾಟ ಒಕ್ಕೂಟಗಳ ಮುಖಂಡರ ಜೊತೆ ನಡೆದಂತಹ ಸ ಏನು ಸಭೆಯ ಪ್ರಮುಖ ಅಂಶಗಳು ಏನೇನು ಅಂತ ಹೇಳಿ ಮುಖ್ಯಮಂತ್ರಿಗಳು ಟ್ವೀಟ್ ಅನ್ನು ಮಾಡಿದ್ದಾರೆ. ಆ ಟ್ವೀಟ್ ಅನ್ನ ನಿಮ್ಗೆ ನಾನು ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಪ್ರಮುಖವಾಗಿ ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಇಲ್ಲಿ ಏನ್ ಹೇಳ್ತಾರೆ? ದೇವನಹಳ್ಳಿ ತಾಲೂಕಿನ ಚಂದ್ರಾಯಪಟ್ಟಣ ಹೋಬಳಿಯಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಕೈಬಿಡುವುದಕ್ಕೆ ಸಂಬಂಧಿಸಿದೆ ಕೆಲವು ಕಾನೂನು ತೊಡಕುಗಳಿದ್ದು ಅದನ್ನು ಸರಿಪಡಿಸಿಕೊಳ್ಳುವ ಸಲಹೆಯನ್ನು ಕಾನೂನು ತಜ್ಞರು ನೀಡಿದ್ದಾರೆ. ಏನ್ ಸಲಹೆ ಕೊಟ್ಟಿದ್ದಾರೆ ಅದನ್ನು ಹೇಳಿಲ್ಲ ಮುಖ್ಯಮಂತ್ರಿಗಳು. ಈಗಾಗಲೇ ಏಪ್ರಿಲ್ ತಿಂಗಳಿನಲ್ಲಿ ಅಂತಿಮ ನೋಟಿಫಿಕೇಶನ್ ಆಗಿರುವ ಕಾರಣ ಅದರ ಸಾಧಕ ಬಾಧಕಗಳ ಕುರಿತು ಚರ್ಚೆ ನಡೆಸುವ ಅಗತ್ಯವಿದೆ. ನೋಡಿ, ಇದು ನನಗೆ ಅತ್ಯಂತ ಆಕ್ಷೇಪಾರ್ಹ ಮತ್ತು ಅತ್ಯಂತ ಕೋಪ ತರಿಸ್ತಕ್ಕಂಥ ಸ್ಟೇಟ್ಮೆಂಟ್ ಇದೆ ಮುಖ್ಯಮಂತ್ರಿಗಳದ್ದು. ಈಗಾಗಲೇ ಏಪ್ರಿಲ್ ತಿಂಗಳಲ್ಲಿ ಅಂತಿಮ ನೋಟಿಫಿಕೇಶನ್ ಆಗಿರುವ ಕಾರಣ ಅದರ ಸಾಧಕ ಬಾಧಕಗಳ ಕುರಿತು ಚರ್ಚೆ ನಡೆಸುವ ಅಗತ್ಯವಿದೆ. ಈ ಹಿನ್ನೆಲೆಯಲ್ಲಿ ಹತ್ತು ದಿನಗಳ ಕಾಲಾವಕಾಶ ಅಗತ್ಯವಿದೆ. ಈ ಕಾಲಾವ ಈ ಕಾಲಾವಧಿಯಲ್ಲಿ ಸರ್ಕಾರಕ್ಕೆ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರಲು ಸಾಧ್ಯವಿದೆ. ನಾವು ಒಂದು ನಿರ್ಧಾರಕ್ಕೆ ಬರ್ತೀವಿ. ಕಾನೂನು ಕಾಯ್ದೆಗೆ ವಿರುದ್ಧವಾಗಿ ಸರ್ಕಾರ ಯಾವುದೇ ಕ್ರಮಗಳನ್ನು ಕೈಗೊಳ್ಳಲು ಸಾಧ್ಯವಿಲ್ಲ. ನಿಯಮಾನುಸಾರ ಅಂತಿಮ ನೋಟಿಫಿಕೇಶನ್ ಆಗಿರುವ ಕಾರಣ ಅದರ ಕಾನೂನು ಅಂಶಗಳನ್ನು ಪರಿಶೀಲಿಸುವ ಅಗತ್ಯವಿದೆ. ಈ ಕುರಿತು ನಿನ್ನೆ ಪೂರ್ವಭಾವಿ ಸಭೆ ನಡೆಸಿದ್ದೇವೆ. ಹಿಂದೆ ಸರ್ಕಾರದ ನಿಲುವು ಪ್ರಕಟಿಸಲು ಸಾಧ್ಯವಿಲ್ಲ. ಹತ್ತು ದಿನಗಳ ಬಳಿಕ ಮತ್ತೆ ಸಭೆ ನಡೆಸಿ ಸರ್ಕಾರದ ನಿಲುವು ಸ್ಪಷ್ಟಪಡಿಸಲಾಗುವುದು. ನಾವು ಪ್ರಜಾಪ್ರಭುತ್ವ ಮತ್ತು ಸಂವಾದದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥರು. ಪ್ರತಿಭಟನೆಗೆ ಯಾವುದೇ ಅಡ್ಡಿಪಡಿಸಿಲ್ಲ. ನಾನು ರೈತ ಸಂಘದಲ್ಲಿದ್ದವನು. ನಮ್ಮ ವಿರುದ್ಧ ಪ್ರತಿಭಟಿಸಿದ್ರು ಅದನ್ನ ಹತ್ತಿಕ್ಕುವ ಕೆಲಸ ಮಾಡಿಲ್ಲ. ನಿಮ್ಮ ವಿರುದ್ಧ ಯಾಕೆ ಪ್ರತಿಭಟಿಸ್ತಾರೆ ಸಿದ್ದರಾಮಯ್ಯನವರೇ? ನಿಮ್ಮ ವಿರುದ್ಧ ಯಾಕೆ ಪ್ರತಿಭಟಿಸ್ತಾರೆ? ಸೊ ನಿಮ್ಮ ಹಣೆ ಬರವನ್ನ ಇಲ್ಲಿ ಇಲ್ಲೇ ಹೇಳ್ತಾ ಇದೆ, ಇಲ್ಲಿ ನಿಮ್ಮ ಟ್ವೀಟೇ ಹೇಳ್ತಾ ಇದೆ. ಏನ್ ಹೇಳ್ತಾ ಇದ್ದೀರಾ ನೀವು? ಕಾನೂನು ಆಯ್ಕೆಗೆ ವಿರುದ್ಧವಾಗಿ ಸರ್ಕಾರ ಯಾವುದೇ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಸಾಧ್ಯವಿಲ್ಲ. ಭೂ ಸ್ವಾಧೀನ ಕಾಯ್ದೆಯನ್ನ ಇಡೀ ದೇಶಾದ್ಯಂತ ತೆಗೆದುಹಾಕಲಾಗಿದೆ. ಸ್ವತಃ ರಾಹುಲ್ ಗಾಂಧಿಯವರು ರಾಜಸ್ಥಾನದಲ್ಲಿ ಗೆಹ್ಲೋಟ್ ಮುಖ್ಯಮಂತ್ರಿಯಾಗಿದ್ದಾಗ ಗೆಹ್ಲೋಟ್ ನಿಮ್ದೇ ರೀತಿಯಲ್ಲಿ ಕಾನೂನು ಭೂ ಸ್ವಾಧೀನ ಕಾಯ್ದೆಯನ್ನ ಮಾಡಕ್ ಹೊರಟ್ರು. ಈ ಭೂ ಸ್ವಾಧೀನ ಕಾಯ್ದೆ ನೀವು ಮಾಡಿದ್ದಲ್ಲ ಸಿದ್ದರಾಮಯ್ಯನವರೇ, ನೀವು ಮಾಡಿದ್ದಲ್ಲ. ಇದನ್ನ ಮಾಡಿದ್ದು ಕುಮಾರಸ್ವಾಮಿ, ಇದನ್ನ ಮಾಡಿದ್ದು ಯಡಿಯೂರಪ್ಪ. ಇವತ್ತು ಅವ್ರು ಏನಾರು ಮಾತನಾಡ್ತಾ ಇದಾರೆ? ಅವರು ಮಾತನಾಡಿಲ್ಲ. ಇವತ್ತು ಕುರುಬ ಕುರುಬೂರು ಶಾಂತಕುಮಾರ್ ಅಂತ ಹೋರಾಟಗಾರರು ಇವತ್ತು ಹಾಸಿಗೆಯಲ್ಲಿ ಮಲಗಿದ್ದಾರೆ. ಸೊ ಹೋರಾಟಗಾರರು, ನೀವು ಹೋರಾಟ, ರೈತ ಹೋರಾಟಗಾರರು ನೀವೇನ್ ಮಾಡಿದೀರಾ? ಎಲ್ಲ ಹೋರಾಟಗಾರರಿಗೆ ಅವರನ್ನ ಅವ್ರಿಗೊಂದು ಅಧಿಕಾರ ಕೊಟ್ಟು ಅವ್ರನ್ನ ನೇಮಕ ಮಾಡಿ ಅವ್ರಿಗೊಂದು ಗೂಟದ ಕಾರ್ ಕೊಟ್ಟು ಅವ್ನ ಸಂಬಳ ಬರೋಂಗ್ ಮಾಡಿ ರೈತ ಹೋರಾಟಗಾರರನ್ನ ಮುಗ್ಸಾಕ್ಬಿಟ್ಟಿದ್ದೀರಾ ನೀವು.
ರೈತ ಹೋರಾಟಗಾರರನ್ನ ಮುಗ್ಸಾಕ್ಬಿಟ್ಟಿದ್ದೀರಾ. ಕಾನೂನು ಕಾಯ್ದೆಗೆ ವಿರುದ್ಧವಾಗಿ ನಮ್ಮ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳಲ್ಲ ಅಂತ ಹೇಳ್ತಾರೆ. ಸೊ ನೀವು ಕಾನೂನು ಕಾಯ್ದೆಗೆ ವಿರುದ್ಧವಾಗಿ ಹೇಗೆ ಅಂದ್ರೆ, ಇಡೀ ದೇಶದಲ್ಲಿ ಕೃಷಿ ಮೂರ್ ಕಾನೂನುಗಳನ್ನ ಸ್ವತಃ ಪ್ರಧಾನಿಯವರೇ ತೆಗೆದಾಕಿದ್ರು. ಕೃಷಿ ಕಾನೂನುಗಳನ್ನ ತೆಗೆದಾಕಿದ್ರು, ಕೃಷಿ ಕಾನೂನುಗಳನ್ನ ತೆಗೆದಾಕಿದ್ರು, ಕ್ಷಮೆ ಕೇಳಿದ್ರು ರೈತರ ಮುಂದೆ. ಸೊ ನೀವು ಕೇಳಿದ್ರಾ? ನೀವ್ ಏನ್ ಹೇಳಿದ್ರಿ ರೈತರಿಗೆ? ಏನಂತ ಭರವಸೆ ಕೊಟ್ರಿ? ನಾವು ಬಂದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ, ನಾವು ಬಂದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಈ ಮಾರಕ ಈ ಮಾರಕ ರೈತ ವಿರೋಧಿ ಕಾಯ್ದೆಗಳನ್ನ ನಾವು ರದ್ದು ಮಾಡ್ತೀವಿ ಅಂತಂದ್ರಿ, ಬರ್ಕೊಟ್ರಿ. ಏನಾಯ್ತು? ಏನಾಯ್ತು ಅದು? ಅದು ಈಗ ಇಡೀ ದೇಶದಲ್ಲಿ ಮೋದಿನೇ ತೆಗೆದಾಕಿದ ಮೇಲೆ ನೀವ್ ಇನ್ನು ಯಾಕೆ ಉಳಿಸ್ಕೊಂಡಿದ್ದೀರಾ? ಯಾವ ಕಾನೂನು ಕಾಯ್ದೆ ವಿರುದ್ಧವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಾ? ಯಾವ ಕಾನೂನು ಕಾಯ್ದೆ ಪರವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಾ? ಯಾವ ನಿಯಮಾನುಸಾರ ನೀವು ನೋಟಿಫಿಕೇಶನ್ ಮಾಡಿದ್ರಿ? ರೈತರ ಭೂಮಿಯನ್ನು ಕಿತ್ಕೊಳ್ಬಾರ್ದು ಅಂತ ಹೇಳಿ ರಾಹುಲ್ ಗಾಂಧಿ ಪತ್ರ ಬರೀತಾರೆ, ನೀವು ಅದನ್ನ ಒಪ್ಪಕ್ ತಯಾರಿಲ್ಲ. ಯಾರಿಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀರಾ? ಯಾರಿಗೋಸ್ಕರ ಈ ಕೆಲಸವನ್ನ ಮಾಡ್ತಾ ಇದ್ದೀರಾ ಮುಖ್ಯಮಂತ್ರಿಗಳೇ? ಇವತ್ತು ರೈತ ಮುಖಂಡರು ಅಲ್ಲಿ ಹೋಗಿದ್ರು, ಕೆಲವರು ಮಾತನಾಡಿದ್ರು, ರೈ ಸಿದ್ದರಾಮಯ್ಯನವ್ರಿಗೆ ಹಣ್ಣು ತರಕಾರಿ ಎಲ್ಲ ಕೊಟ್ಟು ಬಂದ್ರು, ನಾವು ನೋಡಿ ಬೆಳೆದಿದ್ದೀವಿ, ಬೆಳೀತಾ ಇದ್ದೀವಿ ಅಂತ ಹೇಳಿ. ಇಷ್ಟೆಲ್ಲ ಆದ್ರೂ ಮುಖ್ಯಮಂತ್ರಿಗಳು ನಾವು ಕಾನೂನು ಪ್ರಕಾರ ನಾನು ನಡ್ಕೋತಾ ಇದೀವಿ, ಕಾನೂನು ವಿರುದ್ಧವಾಗಿ ನಡ್ ಏಪ್ರಿಲ್ ತಿಂಗಳಲ್ಲಿ ಅಂತಿಮ ನೋಟಿಫಿಕೇಶನ್ ಆಗೋಗಿದೆ ಅಂತ ಹೇಳಿ. ಯಾರು ನಿಮ್ಗೆ ನೋಟಿಫಿಕೇಶನ್ ಮಾಡಕ್ ಹೇಳಿದ್ದು? ನಿಮ್ ಜಮೀನ ಅದು, ನಿಮ್ದ ಅದು ನೋಟಿಫಿಕೇಶನ್ ಮಾಡಕ್ಕೆ? ಆ ಸುತ್ತಮುತ್ತ ಆ ಭಾಗದಲ್ಲಿ ನಿಮ್ಮ ಶಿಷ್ಯರು, ನಿಮ್ಮ ಶಿಷ್ಯ M B Patil, D K Shivakumar, Byrathi Suresh, ಯಾರ್ಯಾರ ಜಮೀನು ಎಷ್ಟೆಷ್ಟಿದೆ ಅವ್ರ ಜಮೀನೆಲ್ಲ ನೀವು ಮಾಡಿದೀರಾ? ಡಿ ನೋಟಿಫಿಕೇಶನ್ ಮಾಡಿದೀರಾ? ನೋಟಿಫಿಕೇಶನ್ ಮಾಡಿದೀರಾ ನೀವು? ಮಾಡಿಲ್ಲ. ರೈತರ ಜಮೀನನ್ನು ಕಿತ್ಕೋತೀರಾ? ರೈತರ ಜಮೀನು ಇನ್ನು ನೀವು ಎಷ್ಟು ಜನಕ್ಕೆ ರೈತರಿಗೆ ಪರಿಹಾರ ಕೊಟ್ಟಿಲ್ಲ? K I D B K A I D B ಇವತ್ತು ರಿಯಲ್ ಎಸ್ಟೇಟ್ ಮಾಫಿಯಾ ಕೂತಿದೆ. ಇವತ್ತು ರಾಹುಲ್ ಗಾಂಧಿ ಏನ್ ಹೇಳ್ತಾರೆ? ರೈತರ ಭೂಮಿಯನ್ನ ರೈತರ ಭೂಮಿಯನ್ನ ಸರ್ಕಾರ ಸ್ವಾಧೀನ ಮಾಡ್ಕೋಬಾರ್ದು, ಭೂ ಸ್ವಾಧೀನ ಕಾಯ್ದೆ ಅದನ್ನ ವಿರೋಧಿಸ್ತಾರ, ಹರಿದಾಕ್ತಾರೆ. ನರ್ಮ ಮನಮೋಹನ್ ಸಿಂಗ್ ಅವ್ರ ಕಾಯ್ದೆನ ಹರಿದಾಕಿ ಇವ್ರು ಇನ್ನೊಂದು ಕಾನೂನು ಮಾಡಿಸ್ತಾರೆ.
ಮೇಧಾ ಪಾಟ್ಕರ್ ಮೇಧಾ ಪಾಟ್ಕರ್ ಬಂದು ಅವ್ರ ಜೊತೆ ಹೋಗಿ ಧರಣಿ ಕೂತ್ಕೋತಾರೆ. ನಿನ್ನೆ ದೇವನಹಳ್ಳಿಗೆ ಮೇಧಾ ಪಾಟ್ಕರ್ ಬಂದಿದ್ರು, ನಿನ್ನೆ ಮೊನ್ನೆ. ಪ್ರಕಾಶ್ ರೈ ಅಂತರು ಮಾಡ್ತಾ ಇದ್ದಾರೆ. ಒಂದು ಪ್ರಶ್ನೆ ಇಲ್ಲಿ ಬರುತ್ತೆ, ಇಲ್ಲಿ ಏನ್ ಚರ್ಚೆ ನಡೀತಾ ಇದೆ. ಪ್ರಕಾಶ್ ರೈ ಒಬ್ಬ ಸಿನಿಮಾ ನಟ, ಆತ ಯಾಕೆ ಮಾತಾಡ್ತಾ ಇದ್ದಾನೆ, ಅವನ್ ಯಾಕೆ ಪ್ರತಿಭಟನೆಗೆ ಬರ್ಬೇಕು, ಅವನು ಅವನೇನ್ ರೈತನ, ಅವನ್ ಯಾಕೆ ಮಾತಾಡ್ಬೇಕು ಅಂತ ಕೇಳಿ ಹೇಳಿ ಕೆಲವು ಪತ್ರಕರ್ತರು ನನ್ನ ಪ್ರಶ್ನೆ ಮಾಡಿದ್ರು. ಬಹುತೇಕ ಬಿಜೆಪಿಯ ಪತ್ರಕರ್ತರು ಇಲ್ಲಿ ಈಗ ಪಕ್ಷ ಏನು ಅನಿವಾರ್ಯ, ಎಂಥ ನಾಚಿಕೇಡು ಅಂದ್ರೆ ಕೆಲವರು ಈಗ ಪಕ್ಷಗಳಿಗೆ ಪತ್ರಕರ್ತರಾಗ್ಬಿಟ್ಟಿದ್ದಾರೆ. ಕೆಲವರು ಬಿಜೆಪಿಯ ಪತ್ರಕರ್ತರು ನನ್ನ ಪ್ರಶ್ನೆ ಮಾಡಿದ್ರು, ಪ್ರಕಾಶ್ ರೈ ಏನು ರೈತನ, ಯಾಕೆ ಅವನಲ್ಲಿ ರೈತರಿಗೆ ಹೋಗಿ ಮಾತಾಡ್ಬೇಕು? ಮತ್ತೆ ಇನ್ನೇನ್ ಹೇಳೋದು ಅಂದ್ರೆ, ರೈತರು ಭೂ ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಮೊದಲು ಸುಮ್ಮನಿದ್ದು ಸುಮ್ಮನಿದ್ರು. ಸೊ ಅವ್ರಿಗೆ ಏನಂದ್ರೆ ಅವ್ರಿಗೆ ಪರಿಹಾರ ಸಿಗುತ್ತೆ ಅನ್ನೋ ಆಸೆ ಇತ್ತು. ನಂತರ ಅದನ್ನು ವಿರೋಧಿಸಿ ವಾಪಸ್ ತಗೊಳ್ಳಿ, ನಾವು ನಿಮ್ಮ ಹತ್ರ ಕೊಂಡ್ಕೋತೀವಿ ಅಂತ ಹೇಳಿ ರಿಯ ಕೆಲವು ರಿಯಲ್ ಎಸ್ಟೇಟ್ ಮಾಫಿಯಾದವರು ರೈತರನ್ನ ಎತ್ಕಟ್ಟಿದ್ದಾರೆ. ಡಿನೋಟಿಫೈ ಆದ್ಮೇಲೆ ಅವರು ರೈತರ ಭೂಮಿಯನ್ನು ಖರೀದಿ ಮಾಡ್ತಾರೆ. ಸೊ ಈ ಸುದ್ದಿಯನ್ನ ಪತ್ರಕರ್ತರುಗಳು ಹರಿಬಿಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಕುತ್ಕೊಂಡಿರೋ ಪತ್ರಕರ್ತರಿಗೆ ಖಂಡಿತ ಗೊತ್ತಿಲ್ಲ ಗ್ರೌಂಡ್ ರಿಯಾಲಿಟಿ. ನಾನು ಹಳ್ಳಿ ಹಳ್ಳಿ ಸುತ್ತುತ್ತಾ ಇದ್ದೀನಿ, ಹಳ್ಳಿ ರೈತರನ್ನ ಮಾತನಾಡಿಸ್ತಾ ಇದ್ದೀನಿ. ಇವತ್ತು M B Patil, D K Shivakumar, H D Kumaraswamy, H D Kumaraswamy Ketaganahalli ಜಮೀನು ಎಪ್ಪತ್ನಾಲ್ಕು ಎಕರೆ, ಎಂತೆಂತ ಎಷ್ಟೆಷ್ಟು ಎಕರೆ ಜಮೀನು ಅವ್ರದ್ದು. ಪ್ರಜ್ವಲ್ ರೇವಣ್ಣ ಅವರು ಯಾಕೆ ಸಿಕ್ಕಾಕೊಂಡಿದ್ದು? ಅವ್ರ ಡ್ರೈವರ್ ಡ್ರೈವರ್ ಅವ್ರ ಡ್ರೈವರ್ ಹತ್ರ ಕಾರ್ತಿಕ್ ಜಮೀನು ವಾಪಸ್ ಬರ್ಕೊಡಿ ಅಂತ ಕೇಳಿದಕ್ಕೆ ತಾನೇ ಅವ್ರು ಸಿಕ್ಕಾಕೊಂಡಿದ್ದು. ಸೊ ಯಾರ್ಯಾರ ಜಮೀ ಎಷ್ಟೆಷ್ಟು ಜಮೀನು ಎಲ್ಲೆಲ್ಲಿದೆ? ಸಿದ್ದರಾಮಯ್ಯನವರು ಪ್ರತಿ ಪ್ರತಿನಿಧಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರು ಪ್ರತಿನಿಧಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಆ ಕಾಂಗ್ರೆಸ್ ಪಕ್ಷವೇ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಉಳುವವನೇ ಉಳುವವನೇ ಭೂಮಿ ಒಡೆಯ ಅಂತ ಹೇಳಿತು. ಟೆನೆನ್ಸಿ ಆಕ್ಟ್ ಅಂತ ಮಾಡ್ತು. ಯಾವ್ದಾದ್ರೂ ಒಂದು ದೇಶದಲ್ಲಿ ಯಾವ್ದಾದ್ರೂ ಒಂದು ದೇಶ ಇಡೀ ಸಂಪತ್ತನ್ನ ಹಂಚಿದಂತಹ ಒಂದು ಇತಿಹಾಸ ಇದ್ರೆ ಅದು ಭಾರತ. ಅಂತ ಪಕ್ಷ ಕಾಂಗ್ರೆಸ್ ಪಕ್ಷ, ಅಂತಹ ಪ್ರಧಾನಿ ಇಂದಿರಾ ಗಾಂಧಿ. ಇವತ್ತು ಅದು ಉಲ್ಟಾ ಆಗಿದೆ. ಆ ಉಲ್ಟಾ ಮಾಡೋರು ಯಾರು? ಯಡಿಯೂರಪ್ಪ, ನರೇಂದ್ರ ಮೋದಿ, ಎಚ್ ಡಿ ಕುಮಾರ್, ಮಣ್ಣಿನ ಮಗ, ಮಣ್ಣಿನ ಮಗನ ಮಗ, ಮೊಮ್ಮಗ ದೇವೇಗೌಡ, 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 ಕುಮಾರಸ್ವಾಮಿ, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ಯಡಿಯೂರಪ್ಪ. ಹಸಿರು ಶಾಲ್ ಹೊತ್ಕೊಂಡು ಹೆಸರು ರೈತರ ಹೆಸರೇಳಿ ಪ್ರಮಾಣ ವಚನ ಮಾಡಿದಂತಹ ಯಡಿಯೂರಪ್ಪ ಇವತ್ತು ಇವತ್ತು ರೈತರ ಹೆಸರಲ್ಲಿ ಪ್ರಮಾಣ ವಚನ ಮಾಡಿ ಇವತ್ತು ಅವ್ರ ಭೂಮಿಯನ್ನ ಕಿತ್ಕೊಂಡು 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 ಅವರನ್ನ, ಆ ರೈತರು ಎಲ್ಲಿದ್ದಾರೆ ನನಗೆ ಹೇಳ್ರು ಯಾರು? ಫಾಕ್ಸ್ಕಾನ್ ಕಂಪನಿ ಬೇಕಾ ನಿಮ್ಗೆ, ಕೃಷಿ ಬೇಕಾ ಅಂತ ಹೇಳಿ. ಫಾಕ್ಸ್ಕಾನ್ ಕಂಪನಿಲಿ ರೈತರಿಗೆ ಏನ್ ಕೆಲಸ ಕೊಡ್ತೀರಾ? ಕಕ್ಕಸ್ ತುಳಿಯೋ ಕೆಲಸ ಕೊಡ್ತೀರಾ, ಗೇಟ್ ಕಾಯೋ ಕೆಲಸ ಕೊಡ್ತೀರಾ. ಯಾವೊಬ್ಬ ರೈತ ತನ್ನ ಜಮೀನಲ್ಲಿ ಅಮೃತನ ಬೆಳ್ಕೊಂಡು ತಿಂತಿದ್ನೋ, ಅನ್ನ ತಿನ್ಕೊಂಡು ಬೆಳ್ಕೊಂಡು ತಿಂತಿದ್ನೋ, ಇನ್ನೂ ಬೆಲ್ಲರ ಬೇರೆ ಕೊಡ್ತಿದ್ನೋ, ಹಸು ಸಾಕೊಂಡು ಹಾಲು ಕೊಟ್ಕೊಂಡು ಅಮೃತ ಕೊಟ್ಕೊಂಡು ನಿಂತಿದ್ನೋ, ಅಂಥ ಅಂಥ ರೈತರಿಗೆ ಇವತ್ತು ಮೋದಿ ಸರ್ಕಾರ ಅಲ್ಲಿ ಇಲ್ಲಿ ಈ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಹಾಲು ಕುಡಿಸೋ ಬದಲು ವಿಷ ಕುಡಿಸ್ತಾ ಇದೆ. ರೈತರ ಜಮೀನನ್ನು ಕಿತ್ಕೊಳ್ತಾ ಇದೆ. ಜಮೀನು ಕಿತ್ಕೊಂಡು ಯಾರು ಕೊಡ್ತಾ ಇದ್ದೀರಾ ನೀವು? ಏನ್ ಮಾಡ್ತಾ ಇದ್ದೀರಾ? ಏನ್ ಏನ್ ಕೃಷಿ ಏನ್ ಕೃಷಿ ಬೆಳಿತೀರಾ? ಇದು ನಿಮ್ಮ ಅಪ್ಪನ ಜಮೀನ ಇದು? ಇದು ನಿಮ್ಮ ಅಪ್ಪನ ರಾಜ್ಯ? ಯಾರ ಯಾರ ಸರ್ಕಾರ ಇದು? ನಾನಾಗ್ಲೇ ಹೇಳ್ದಾಗೆ ಯಾವ ದೇಶದಲ್ಲಿ ಯಾವ ದೇಶದಲ್ಲಿ ಒಂದು ಏನು ಏನ್ ನಡೀತಾ ಇತ್ತು, ಜಮೀನನ್ನ ಹಂಚಿದ್ರು, ರೈತರಿಗೆಲ್ಲ ಹಂಚಿದ್ರು, ಎಕರೆಗಟ್ಲೆ ಎಕರೆಗಟ್ಲೆ ಹಂಚಿದ್ರು. ಇವತ್ತು ಅದೇ ಜಮೀನ್ ಇವತ್ತು B B M P B B M P ಅಧಿಕ ಅತಿ ಏನು ಅತಿ ಹೆಚ್ಚು ಜಮೀನ್ ಕೊಂಡ್ತಾ ಇರೋರು ಬಿ ಬಿ ಎಂ ಪಿ ಅಧಿಕಾರಿಗಳು, ಬಿ ಡಿ ಎ ಅಧಿಕಾರಿಗಳು. ಮಂಡ್ಯ ಭಾಗದಲ್ಲಿ ಮಂಡ್ಯ ಭಾಗದಲ್ಲಿ ಅತಿ ಹೆಚ್ಚು ಭೂಮಿಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಇವ್ರು ಖರೀದಿ ಮಾಡಕ್ ಹಣ ಎಲ್ಲಿ ಬರ್ತಾ ಇದೆ? ಕ್ವಾರಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಬಿ ಬಿ ಎಂ ಪಿ ಅಧಿಕಾರಿಗಳು. ಬಿ ಬಿ ಎಂ ಪಿ Manjanna ಅಂತ ಬಹಳ ಫೇಮಸ್, ಬಹಳ ಫೇಮಸ್, ನಮ್ಮ ನಮ್ಮ ಹೆಸರು ಬಹಳ ಫೇಮಸ್, ನಮ್ಮ ಮಿಸ್ಸು ಅವ್ರು ಯಾರು ಅಂತಂದ್ರೆ ಮಂಜಣ್ಣ, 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 ಗುಂಜಣ್ಣ, ಗುಂಜಣ್ಣ, ಗುಂಜಣ್ಣ. ಎಷ್ಟು ಗುಂಜವನೇ ಅಂತ ಗೊತ್ತಿಲ್ಲ. ನಾನು ಹುಡುಕ್ತೀನಿ ಮಂಜಣ್ಣ, ನೀನ್ ಎಷ್ಟು ಗುಂಜಿದ್ಯಾ, ನೀನ್ ಏನೇನ್ ಮಾಡಿದ್ಯಾ, ನಿನ್ ಜಮೀನ್ ಎಲ್ಲೆಲ್ಲಿವೆ, ಆ ನಿನ್ನ ಗುಂಜಿ ನಿನ್ ಚಡ್ಡಿ ನಿನ್ನ ಅಂಗಿ ಹರಿದು ಹಾಕ್ತಾ ಇದ್ರೆ ನನ್ನ ಹೆಸರು ಕಿರಣ್ ಕುಮಾರ ಅಲ್ಲ. ನಿನ್ನಿಂದನೇ ಶುರು, ನಿಂದಿಂದನೇ ಶುರು. ಏನು ಇನ್ನೊಂದು ಲ್ಯಾಂಡ್ ರಿಫಾರ್ಮೇಶನ್ ಆಕ್ಟ್ ತರಬೇಕು. ಯಾವ ದೇವರಾಜ ಅರಸು ಯಾವ ದೇವರಾಜ ಅರಸು ಸಮಾಜವಾದಿ ಅಂತ ಹೇಳಿ ಇಡೀ ಈ ಒಂದು ಭೂ ಸುಧಾರಣೆ ಕಾಯ್ದೆಯನ್ನು ತರೋದಕ್ಕೆ ಕಾರಣಕರ್ತರಾದ ಇವತ್ತು ಈಗಿನ ನವ ಏನು ಎರಡನೆಯ ಅರಸು ಅಂತ ಹೇಳ್ಕೊಂಡಂತಹ ಸಿದ್ದರಾಮಯ್ಯ ಇವತ್ತು ಏನ್ ಹೇಳ್ತಾರೆ, ಈಗಾಗಲೇ ನೋಟಿಫಿಕೇಶನ್ ಆಗ್ಬಿಟ್ಟಿದೆ. ನಾಚಿಕೆ, ಛೀ. ಇಂದಿರಾ ಗಾಂಧಿ ದೇವರಾಜ ಅರಸು ಪಕ್ಷದಲ್ಲಿ ಕೂತ್ಕೊಂಡಂತಹ ಸ್ಥಾನದಲ್ಲಿ ಕೂತ್ಕೊಂಡು ನೋಟಿಫಿಕೇಶನ್ ಆಗ್ಬಿಟ್ಟಿದೆ, ಸಾಧಕ ಬಾಧಕ ಯೋಚನೆ ಮಾಡ್ತೀವಿ. ನೀವೇ ಹೇಳಿದ್ರಲ್ಲ, ಬರ್ಕೊಟ್ಟಿದ್ರಲ್ಲ ನೀವು ರೈತರಿಗೆ, ನಾವು ಚೇಂಜ್ ಮಾಡ್ತೀವಿ ಇಪ್ಪತ್ನಾಲ್ಕು ಗಂಟೆಲಿ ಅಂತ.
ಕೆಲವು ಪತ್ರಕರ್ತರು ಹೇಳ್ತಾರೆ, ರೈತರು ಸರಿ ಇಲ್ಲ, ಲ್ಯಾಂಡ್ ಕೃಷಿ ಲ್ಯಾಂಡ್ ವೇಸ್ಟ್ ಆಗ್ಬಿಟ್ಟಿದೆ, ಕೃಷಿ ಲ್ಯಾಂಡ್ ವೇಸ್ಟ್ ವೇಸ್ಟ್ ಆಗ್ಬಿಟ್ಟಿದೆ, ಏನು ಬೆಳೀತಾ ಇಲ್ಲ, ರೈತರು ಬೆಳೀದಂಗ್ ಮಾಡಿರೋರು ಯಾರು? ಕೃಷಿ ಬೀಜ ಬಿತ್ತನೆ ಬೀಜಕ್ಕೆ ಎಷ್ಟು ಟ್ಯಾಕ್ಸ್ ಹಾಕ್ತಾ ಇದ್ದೀರಾ? ಕೃಷಿ ಆ ಔಷಧಿಗಳಿಗೆ ಎಷ್ಟು ಟ್ಯಾಕ್ಸ್ ಹಾಕ್ತಾ ಇದ್ದೀರಾ? ಈಗ ಈಗ ಇನ್ನೊಬ್ಬ ಇನ್ನೊಬ್ಬ ತಲೆ ಅಂತ ಇನ್ನೊಬ್ಬ ಯಾರೋ ಮೋದಿ ಏನ್ ಹೇಳ್ತಾ ಇದ್ದಾನೆ, ಡ್ಯಾಮ್ ನೀರಿಗೂ ಟ್ಯಾಕ್ಸ್ ಕೊಡಿ, ಡ್ಯಾಮ್ ನೀರಿಗೂ ಟ್ಯಾಕ್ಸ್ ಕೊಡಿ, ಡ್ಯಾಮ್ ನೀರಿಗೂ ಟ್ಯಾಕ್ಸ್ ಕೊಡಿ, ಬೋರ್ವೆಲ್ ನೀರಿಗೂ ಟ್ಯಾಕ್ಸ್ ಕೊಡಿ, ಎಂ ಎಸ್ ಪಿ ಫಿಕ್ಸ್ ಮಾಡಿ ಮಾಡಕ್ ತಯಾರಿಲ್ಲ. ರೈತರ ಭೂಮಿ ರೈತರು ವೇಸ್ಟ್ ಆಗ್ಬಿಟ್ಟಿದೆ, ಏನ್ ಮಾಡ್ತೀರಾ ವೇಸ್ಟ್ ಆಗಿರೋ ಭೂಮಿನ ನೀವಲ್ಲಿ ತಗೊಂಡು ಏನ್ ಮಾಡ್ತೀರಾ? ಅದನ್ನ ಮಾಲ್ ಕಟ್ತೀರಾ, ಕಾರ್ಖಾನೆ ಕಟ್ತೀರಾ? ಆ ಕಾರ್ಖಾನೆ ಕಟ್ಟು ರೈತನ ಏನ್ ಮಾಡ್ತೀರಾ? ಆ ಕಾರ್ಖಾನೆ ರೈತ ಕಕ್ಕಸ್ ತೊಳಿಬೇಕು, ಕಾರ್ಖಾನೆ ರೈತ ಜಮೀನ್ ಎಂತನವನು ಅವನು ಕಸ ಗುಡಿಸ್ಬೇಕು. ನಿಮ್ಗೆ ಗುಲಾಮ್ರು ಬೇಕು ನಿಮ್ಗೆಲ್ಲ, ಪತ್ರಕರ್ತರಿಗೆ, ಮಂತ್ರಿಗಳಿಗೆ, ಎಲ್ಲರಿಗೂ ನಿಮ್ಗೆ ಗುಲಾಮ್ರು ಬೇಕು. ರೈತರು ಆ ಇವತ್ತು ಇವತ್ತು ರೈತರು ಸೀರಿಯಲ್ ನೋಡ್ಕೊಂಡು ಹೆಂಗಸರುಗಳು ಪಕ್ಕದವಳು ಪಕ್ಕದವನು ಪಕ್ಕದವನ ಮನೆ ಪಕ್ಕದವಳು ಮಗ ಚೆನ್ನಾಗಿ ಓಡ್ತಾನೆ, ನೀನು ಬೈಕ್ ತಗೋ ಮಗ, ನೀನು ತಗೋ ತಗೋ, ಕುಡಿ ಸಾಯಿ ಬೀಳು, ಸಾಲ ಆಯ್ತು, ಜಮೀನ್ ಮಾರು, ಜಮೀನ್ ಮಾರು, ಎಲ್ಲಿಗ್ ಬಾ, ಬೆಂಗಳೂರಿಗೆ ಬಾ, ಬೆಂಗಳೂರಲ್ಲಿ ಕೆಂಗೇರಿ ಮೋರಿಲ್ ಪಕ್ಕ ಕುತ್ಕೊಂಡು ಅಲ್ಲಿ ಕೆಲಸ ಮಾಡ್ತಾ, ರೋಡ್ ಕೆಲಸ ಮಾಡ್ತಾ, ಕೂಲಿ ಮಾಡ್ತಾ ಬದುಕು. ಇದು ಇವತ್ತು ನಮ್ ನಮ್ಮ ಜನರನ್ನ ತಂದಿರೋ ಸ್ಥಿತಿ ಇವತ್ತು. ಹೇಳ್ತಾರೆ ಮುಖ್ಯಮಂತ್ರಿಗಳು, ಕಾನೂನು ಕಾಯ್ದೆಗೆ ನಮ್ಮ ಸರ್ಕಾರ ಕ್ರಮ ಕೈಗೊಳ್ಳಕ್ ಸಾಧ್ಯವಿಲ್ಲ. ಯಾರು ಯಾರು ಕಾನೂನು ಮಾಡಿದ್ರು, ಯಾರಿಗೋಸ್ಕರ ಮಾಡಿದ್ರ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಮಾ ಇರ್ತಕ್ಕಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಮಾಜವಾದಿ ನಾಯಕ, ಆಧುನಿಕ ಅರಸು ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ಕಾನೂನು ಕಾಯ್ದೆಗೆ ವಿರುದ್ಧವಾಗಿ ನಮ್ಮ ಸರ್ಕಾರ ಯಾವುದೇ ಕ್ರಮಗಳನ್ನು ಕೈಗೊಳ್ಳಲು ಸಾಧ್ಯವಿಲ್ಲ. ನಿಯಮಾನುಸಾರ ಅಂತಿಮ ನೋಟಿಫಿಕೇಶನ್ ಆಗಿರುವ ಕಾರಣ ಅದರ ಕಾನೂನು ಅಂಶಗಳನ್ನು ಪರಿಶೀಲಿಸುವ ಅಗತ್ಯವಿದೆ. ಈ ಪೂರ್ವಭಾವಿ ಸಭೆ ನಡೆಸಿದ್ದೇವೆ. ಶೇಮ್ ಸಮಾಜವಾದಿ ನಾಯಕನಿಗೆ, ಶೇಮ್. ಕಾಂಗ್ರೆಸ್ ಪಕ್ಷದ ಇತಿಹಾಸ ಹೇಳಬೇಕೆ. ಯಾವ ಕಾಂಗ್ರೆಸ್ ಪಕ್ಷ ಯಾವ ಕಾಂಗ್ರೆಸ್ ಪಕ್ಷ ಉಳುವನೇ ಭೂಮಿ ಒಡೆಯ ಅಂತ ಹೇಳ್ತೋ, ಇವತ್ತು ಉಳ್ಳವನೇ ಭೂಮಿ ಒಡೆಯ. ಉಳ್ಳವನೇ ಯಾರು ಉಳ್ಳವರು? D K Shivakumar, M B Patil, H D Kumaraswamy, B B M P Manjanna, Banjanna, Gunjanna, ಎಲ್ಲ ಎಲ್ಲರೂ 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 ಎಲ್ಲರೂ. ಕುಮಾರಸ್ವಾಮಿ ಎಷ್ಟು ಮಾಡಿದ್ದಾರೆ? ರೇವಣ್ಣ ರೇವೆ ರೇವಣ್ಣ ಹೇಳ್ತಾರೆ ಇವತ್ತು ಚಾಮುಂಡಿ ಬೆಟ್ಟದ ಆ ತಾಯಿ ಮಹಿಷಾಸುರ ಮರ್ದಿನಿ, ಮಹಿಷಾಸುರ ಮರ್ದಿನಿ ಎಲ್ಲ ಏನು ಎಲ್ಲರ ದುಷ್ಟ ಸಂಹಾರ ಮಾಡ್ತೀನಿ ಅಂತ. ಇವತ್ತು ಅಲ್ಲಿ ಯಾರ್ಯಾರು ಹೋಗಿದ್ರು ದರ್ಶನ ಮಾಡಕ್ಕೆ? ಆ ಆ ತಾಯಿಗೆ ಆ ತಾಯಿ ಯಾಕೆ ಬರ್ಲಿಲ್ಲ, ಯಾಕೆ ಹೇಳಲಿಲ್ಲ, ಯಾಕೆ ಸಿಂಹದ ಅವತಾರ ತಾಳಿಲ್ಲ? ಡಿ ಕೆ ಶಿವಕುಮಾರ ನನ್ನ ಪ್ರಾರ್ಥನೆ ಫಲಿಸೇ ಫಲಿಸುತ್ತೆ, ನನ್ನ ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ಫಲಿಸೇ ಫಲಿಸುತ್ತೆ ಅಂತ ಹೇಳ್ತಾರೆ ಡಿ ಕೆ ಶಿವಕುಮಾರ್. ಆ ತಾಯಿಗೆ ಯಾಕೆ ಕೋಪ ಬರ್ಲಿಲ್ಲ? ಸಾವಿರಾರು ಕೋಟಿ ರೂಪಾಯಿ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ನೀನು ಮಾಡ್ಕೊಂಡಿದ್ಯಾ, ಸಾವಿರಾರು ಕೋಟಿ ಆಸ್ತಿ ನೀನು ಮಾಡಿದ್ಯಾ, ಜನರ ಜಮೀನು ಇದೆ, ಬಂಡೆ ಹೊಡಿತಾ ಇದೆಯಾ, ಬಂಡೆ ಸೀಳ್ತಾ ಇದೆಯಾ, ರೈತರನ್ನ ಏನು ರೈತರನ್ನ ಬ್ರ್ಯಾಂಡ್ ಬೆಂಗಳೂರು, ಆ ಗ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡು ಗ್ರ್ಯಾಂಡು, ಯಾವ ಗ್ರ್ಯಾಂಡು?
ಯಾವ ಗ್ರ್ಯಾಂಡ್ ಅಂದ್ರೆ ಕೊಚ್ಚೆ, ಕೊಚ್ಚೆಲ್ ರೈತರನ್ನ ಹುಚ್ಚಿ ಅವ್ರನ್ನ ಮುಚ್ಚ ಹಾಕೋದು, ಈ ಬೆಂಗಳೂರಿನ ಕೆರೆಗಳನ್ನ ಮುಚ್ಚಿ ಹಾಕೋದು. ಇದು ಗ್ರ್ಯಾಂಡು, ಇದು ಬ್ರ್ಯಾಂಡು, ಇದು ಗ್ರ್ಯಾಂಡು, ಇದು ಬ್ರ್ಯಾಂಡು, ಇದು ಗ್ರ್ಯಾಂಡು, ಇದು brand. D K She brand. ಏನು ಮಾಫಿಯಾ? ಯಾವ ಮಾಫಿಯಾ? ಭೂ mafia. M B Patil, M B Patil ಅವರು ಬರೀ ವಚನ, ಮಾತೆತ್ತರ ವಚನ, ಕೂತ್ಕೊಂಡ್ರೆ ವಚನ, ನಿಂತ್ಕೊಂಡ್ರೆ ವಚನ. ಆಧುನಿಕ ಬಸವೇಶ್ವರ, ಅಯ್ಯಯ್ಯೋ ಅಯ್ಯೋ ಬಸವೇಶ್ವರ ಸತ್ತು ಹೋಗ್ಬೇಕು, ಬಸವಣ್ಣ ಇನ್ನೊಂದ್ಸಲ. ನಾನು ವೈಯಕ್ತಿಕ ಅನುಭವ ಹೇಳ್ತೀನಿ. ಇದೇ ಎಂ ಬಿ ಪಾಟೀಲ ಮತ್ತು ನಾನು ನಡೆದಾಡುವ ದೇವರು ಅಂತ ಕರೆಯೋ ಜ್ಞಾನ ಯೋಗೇಶ್ವರ ಯೋಗ ಯೋಗಾನಂದ ಯೋಗಾಶ್ರಮದ ಸ್ವಾಮೀಜಿ ಸಿದ್ದೇಶ್ವರ ಸ್ವಾಮೀಜಿಯನ್ನ ಭೇಟಿ ಮಾಡಕ್ಕೆ. ಆಗ ಸ್ವಾಮೀಜಿ, ನಾವಿಬ್ರು ಕೂತಿದ್ದೀವಿ, ಮೊದಲು ಭೇಟಿ ಮಾಡಿದ್ದು ನನ್ನನ್ನ. ಯಾಕೆಂದ್ರೆ ಅವ್ರಿಗೆ ಗೊತ್ತಿತ್ತು ನಾನು ಒಬ್ಬ ಶ್ರಮಜೀವಿ, ಬೀದಿ ಬೀದಿ ಸುತ್ತುತ್ತೀನಿ, ಜನರ ಸಮಸ್ಯೆಗಳನ್ನ ಹೇಳ್ತೀನಿ ಅಂತ ಹೇಳಿ. ಅವ್ರಿಗೆ ಗೊತ್ತಿತ್ತು ಆಧುನಿಕ ಬಸವೇಶ್ವರ ಹೇಳಕ್ಕೆ ಬಾಯಲ್ಲಿ ವಚನ, ಕೈಯಲ್ಲಿ ದಂಡ. ಏನ್ ದಂಡ? ಎಕರೆ ಸಾವಿರ. ಎಂ ಬಿ ಪಾಟೀಲ ಮಾತೆತ್ತರೆ ಸಾವಿರ ಸಾವಿರ ಎಕರೆ ಸಾವಿರ ಎಕರೆ ಬೇಕು ಜಮೀನು ಇವರಿಗೆ. ಅಭಿವೃದ್ಧಿ, ಕೃಷಿ ಭೂಮಿನ ಕಿತ್ಕೊಳ್ಳಿ. ನಾನು ಕೇಳಿದ್ರು ಪತ್ರಕರ್ತರು, ಎಲ್ಲಿ ಜಮೀನು, ಏನ್ ಮಾಡ್ತಾ ಇದಾರೆ ಇವರು, ಏನ್ ಮಾಡ್ತಾ ಇದಾರೆ, ಯಾಕೆ ಬೇಕು ಕೃಷಿ, ಯಾಕೆ ಬೇಕು ರೈತರಿಗೆ ಜಮೀನು ಅಂತ ಕೇಳ್ತಾ ಇದಾರೆ. ಎಲ್ಲಿಗ್ ಬಂತು ಕಾಲ ನೋಡ್ರಿ, ಎಲ್ಲಿಗ್ ಬಂತು ಕಾಲ ಇದು, ಜಮೀನ್ ಯಾಕೆ ಬೇಕು ಅಂತ ಕೇಳ್ತಾ ಇದಾರೆ. ರೈತರಿಗೆ ಜಮೀನ್ ಯಾಕೆ ಬೇಕು, ರೈತರಿಗೆ ಜಮೀನ್ ಯಾಕೆ ಬೇಕು, ಯಾರು ಕೊಡಿ? ರಿಯಲ್ ಎಸ್ಟೇಟ್ ಅವರು ಮಾಫಿಯಾದವ್ರು ಕೊಡಿ, ರಿಯಲ್ ಎಸ್ಟೇಟ್ ಮಾಫಿಯಾದವರು ಕೊಡಿ, ಕಾರ್ಖಾನೆಗಳವರು ಕೊಡಿ, ಅವರು ಕೊಡಿ. ನಿಮ್ಗೆ ಯಾಕೆ ಜಮೀನು, ರೈತರಿಗೆ ಯಾಕೆ ಜಮೀನು? ವೇಸ್ಟ್ ಆಗಿ ಬಿದ್ದಿದೆ ಲ್ಯಾಂಡ್, ಯಾರು ಕೃಷಿ ಮಾಡ್ತಾ ಇಲ್ಲ, ಯಾರು ಕೃಷಿ ಮಾಡ್ತಾ ಇಲ್ಲ, ಕೊಟ್ಬಿಡಿ ಲ್ಯಾಂಡ್ ನ, ಕೊಟ್ಬಿಡಿ, ನಿಮ್ಗೆ ಯಾಕೆ ಜಮೀನು, ನಿಮ್ಗೆ ಯಾಕೆ ಜಮೀನು? ಇದು ಇಡೀ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ, ಮಂಡ್ಯ ಮಂಡ್ಯ ಭಾಗದಲ್ಲಿ ಅತಿ ಹೆಚ್ಚು. ನಾನು ನಿನ್ನೆ ಹಲಗೂರಲ್ಲಿ ಭೇಟಿ ಮಾಡಿದ್ದೆ, ಹಲಗೂರು. ನಿಮ್ಗೆ ಯಾಕೆ ಜಮೀನು, ಕೊಟ್ಟುಬಿಡಿ, ಕೊಟ್ಟುಬಿಡಿ, ನಿಮ್ಗೆ ಯಾಕೆ ಜಮೀನು, ಕೊಟ್ಟುಬಿಡಿ, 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 ನಿಮ್ಗೆ ಯಾಕೆ ಜಮೀನು? ಕೊನೆಗೆ ಒಂದಿನ ನಿಮ್ಗೆ ಅಮೇರಿಕಾದಲ್ಲಿ ಮೊದಲು ತಂದ್ಕೊಡ್ತಿರ್ಲ ಗೋಧಿ, ಆ ಗೋಧಿ ತಂದು ತಿನ್ನಿಸ್ತಾರೆ. ರೈತರಿಗೆ ಯಾಕೆ ಜಮೀನು? ರೈತರು ಏನು ಮಾಡ್ತಾ ಇಲ್ಲ, ರೈತರು ಏನು ಮಾಡ್ತಾ ಇಲ್ಲ, ರೈತರು ಸೋಮಾರಿಗಳು, ರೈತರು ಕುಡುಕರು, ರೈತರು ಜುಜಾಡ್ತಾರೆ, ರೈತರು ಸುಳ್ಳು ಹೇಳ್ತಾರೆ, ರೈತರು ಸುಳ್ಳು ಹೇಳ್ತಾರೆ. ರೈತರಿಗೆ ಯಾಕೆ ಜಮೀನು? ರೈತರಿಗೆ ಯಾಕೆ ಜಮೀನು? ಜಮೀನು ಯಾರಿಗೆ? ಸಮಾಜವಾದಿಗೆ. ರೈತರು ಜಮೀನು ಯಾರಿಗೆ? ಪ್ರಾರ್ಥನೆ ಮಾಡೋ ಚಾಮುಂಡೇಶ್ವರಿಗೆ ಪ್ರಾರ್ಥನೆ ಮಾಡೋ ಚಾಣಕ್ಯ, ಕರ್ನಾಟಕದ ಚಾಣಕ್ಯ, ಕರ್ನಾಟಕದ ಮೋದಿಗೆ ಬೇಕು. ರೈತರಿಗೆ ಜಮೀನು ಯಾರಿಗೆ ಬೇಕು? ಆಧುನಿಕ ಬಸವಣ್ಣ ಎಂ ಬಿ ಪಾಟೀಲ್ ಅವ್ರಿಗೆ ಬೇಕು. ರೈತರಿಗೆ ಜಮೀನು ಯಾರಿಗೆ ಬೇಕು? ಮಣ್ಣಿನ ಮಗ ಎಚ್ ಡಿ ದೇವೇಗೌಡರ ಮಗ ಕುಮಾರಸ್ವಾಮಿಗೆ ಜಮೀನು ಬೇಕು. ಅವರೆಲ್ಲ ದೊಡ್ಡ ದೊಡ್ಡ ಬೇಲಿ ಹಾಕೋತಾ ಇದ್ದಾರೆ.
ಭೂಮಾಲೀಕರಿದ್ರು, ಭೂಮಾಲೀಕರು ಅಂತ ಹೇಳಿ ಭೂಮಾಲೀಕರು. ಈ ಭೂಮಾಲೀಕರು ಭೂಮಾಲೀಕರು ಇವರು ಏನ್ ಮಾಡ್ತಿದ್ರು? ಭೂಮಿಯನ್ನ ಇಟ್ಕೊಂಡು ಗುಲಾಮರನ್ನ ಇಟ್ಕೋತಿದ್ರು. ಇವತ್ತು ಈ ಈ ಭೂಮಾಲೀಕರಿಗೆ ಈ ಭೂಮಾಲೀಕರಿಗೆ ಇವತ್ತು ಗುಲಾಮರು ಬೇಕಾಗಿದೆ. ರೈತರ ಜಮೀನನ್ನ ಕಿತ್ಕೋತಾ ಇದ್ದಾರೆ, ರೈತರ ಜಮೀನನ್ನ ಕಿತ್ಕೋತಾ ಇದ್ದಾರೆ. ಜಮೀನು ಇರಬಾರದು. ನಾನು ಕೇಳಿದೆ, ನೀವು ಜಮೀನು ಕೃಷಿ ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ? ನೀವು ಅತಿ ಹೆಚ್ಚು ಟ್ಯಾಕ್ಸ್ ಹಾಕ್ತಾ ಇದ್ದೀರಾ, ರೈತರಿಗೆ ಯಾವುದೇ ಬೆಲೆ ಸಿಗದಂಗೆ ಮಾಡಿದೀರಾ, ಎಂ ಎಸ್ ಪಿ ನೀವು ಘೋಷಣೆ ಮಾಡಿಲ್ಲ. ಕೃಷಿ ವಿಶ್ವವಿದ್ಯಾಲಯ ಏನಾಗಿದೆ ಇವತ್ತು? ಕೃಷಿ ವಿಶ್ವವಿದ್ಯಾಲಯಗಳು ಏನಾಗಿದ್ದಾವೆ? Lab to land, lab to land ಅಂತಂದ್ರೆ ಎಲ್ಲಿ? Where is the lab, where is the land? ಲ್ಯಾಂಡೇ ಇಲ್ಲ ಅಂದ್ರೆ ಲ್ಯಾಬ್ ಏನು? ನಿಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಗತಿ ಏನು? ಏನ್ ರಿಸರ್ಚ್ ಆಗ್ತಾ ಇದೆ? ಯೂನಿವರ್ಸಿಟಿ, ಅದಕ್ಕೊಂದು ಪ್ರೊಫೆಸರ್, ಅದಕ್ಕೆ ವೈಸ್ ಚಾನ್ಸಲರು, ಕೋಟ್ಯಾಂತರ ರೂಪಾಯಿ ಬಂಡವಾಳ, ಅದಕ್ಕೆ ಏನಾಗ್ತಾ ಇದೆ ಇವತ್ತು? ನಾಳೆ ಆಷಾಢ ಮಾಸ ನಡೀತಾ ಇದೆ, ಹಬ್ಬ ಬರ್ತಾ ಇದೆ. ಮೊದಲೇ ಈಗಲೇ ಕಂಪನಿಗಳು, ಆನ್ಲೈನ್ ಡೆಲಿವರಿ ಕಂಪನಿಗಳು ರೈತರ ಜಮೀನಿಗೆ ಹೋಗಿ ಅವ್ರ ಹತ್ರ ಮೊದಲೇ ಫಿಕ್ಸ್ ಮಾಡ್ಕೋತಾ ಇದಾವೆ. ಈ ಇಷ್ಟು ಹೂವು ನಮ್ಗೆ, ಇಷ್ಟು ಕಾಯಿ ನಮ್ಗೆ, ಇಷ್ಟು ಅಂತೇಳಿ ತಗೊಂಡ್ ಬಂದು ತಂದೆಲ್ಲ ಇಟ್ಕೋತಾರೆ. ಎಲ್ಲ ಇಟ್ಕೊಂಡು ಬ್ಲಾಕ್ ಮಾರ್ಕೆಟ್ ಸೃಷ್ಟಿ ಮಾಡ್ತಾರೆ. ಮಿಸ್ಟರ್ ಸಿದ್ದರಾಮಯ್ಯ, ಈ ಬ್ಲಾಕ್ ಮಾರ್ಕೆಟ್ ಸೃಷ್ಟಿ ಮಾಡೋದಕ್ಕೆ ಏಕೈಕ ಅಪರಾಧಿ, the culprit, real culprit of Karnataka agriculture, the real killer of Karnataka farmer is Siddaramaiah. ಇವತ್ತು ರೈತರು ಭೂಮಿಗೆ ಅವ್ರಿಗೆ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಹೂವನ್ನ, ತರಕಾರಿಯನ್ನ, ಪ್ರತಿಯೊಂದನ್ನು ಆಪ್ ಆಧಾರಿತ ಕಂಪನಿಗಳು ಹೋಗಿ ಕಡಿಮೆ ರೇಟಿಗೆ ಅವ್ರಿಗೆ ತಿರುಮಂತ್ರ ಹಾಕಿ ಅದರಿಂದ ಕೊಂಡ್ಕೊಂಡು ಬಂದು ತಂದಿಟ್ಕೊಂಡು ಇವತ್ತು ಅದನ್ನ ಜಾಸ್ತಿ ರೇಟಿಗೆ ಮಾಡಿ ಜನರನ್ನ ಸುಲಿಗೆ ಮಾಡೋದಕ್ಕೆ ರಹದಾರಿಯನ್ನ ಕೊಡ್ತಾ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇಡೀ ದೇಶದಲ್ಲಿ ಕಾನೂನು ತೆಗೆದುಹಾಕಿದ್ದಾರೆ, ಇವರು ಈ ಕಾನೂನು ಇಟ್ಕೊಂಡಿದ್ದಾರೆ. ಯಾಕೆ ಇಟ್ಕೊಂಡಿದ್ದಾರೆ? Why? What is the reason? He has to come, he has to tell. ರೈತನ ರೈತ ಮುಖಂಡರುಗಳು ಹೇಳ್ತಾರೆ ನಂಗೆ, ನಾನು ಎಲ್ಲರೂ ಮಾತಾಡ್ತೀವಿ, ಏನ್ ಮಾಡೋದು, ಏನ್ ಮಾಡೋದು, ಏನ್ ಮಾಡ್ಬೇಕು, ಏನ್ ಗೊತ್ತಿಲ್ಲ. ನಾವೇ ಓಟ್ ಹಾಕ್ತೀವಿ, ನಾವೇ ಕೂರಿಸ್ತೀವಿ, ಸಮಾಜವಾದಿ ನಾಯಕ ಅಂತ ಕೈ ಮುಗಿತೀವಿ, ನಾವೇ ಅವ್ರ ಜೊತೆ ಕಾರಲ್ಲಿ ಕೂತ್ಕೊಂಡು ಪ್ರಚಾರಕ್ಕೆ ಹೋಗಿ ಅವ್ರ ಜೊತೆ ಅವರನ್ನ ಬಗ್ಗೆ ಆರ್ಟಿಕಲ್ ಬರೆದು ಅವ್ರನ್ನೆಲ್ಲ ಪ್ರಚಾರ ಮಾಡಿ ಇವತ್ತು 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 ರೈತರಿಗೆ ಯಾಕೆ ಭೂಮಿ ಅಂತ ಕೇಳ್ತಾರೆ. ಕಾನೂನು ಪ್ರಕಾರ ನಾವು ಮಾಡಿದೀವಿ ಅಂತ ಹೇಳ್ತಾರೆ. ಕಾನೂನು ಪ್ರಕಾರ ನಾವು ಮಾಡಿದೀವಿ, ಇವಾಗ ಬಂದೆ ಯಾವ ಕಾನೂನು? ಸೊ ಸೊ ನಾವ್ ಎಲ್ಲಿಗೆ ಬಂದು ನಿಂತಿದೀವಿ ಅಂತಂದ್ರೆ ರೈತರಿಗೆ ಯಾಕೆ ಜಮೀನು ಅಂತ ಕೇಳ್ತಾರೆ. ಅವರು ಕೊಟ್ಟಷ್ಟು ಗೆದ್ದು ತಗೋಬೇಕಾಗತ್ತೆ. ಚೀನಾದ ಬಟ್ಟೆಗಳಿಗೆ ಚೀನಾದ ಬಟ್ಟೆಗಳಿಗೆ ಚೀನಾದ ಬಟ್ಟೆಗಳಿಗೆ ಬಾಂಗ್ಲಾದೇಶದ ಬಟ್ಟೆಗಳಿಗೆ ಇವತ್ತು ಟ್ಯಾಕ್ಸ್ ಇಲ್ಲದೆ ನಮ್ಮ ದೇಶದ ಬಟ್ಟೆ ಬರ್ತಾ ಇದೆ. ಅದೇ ಗಾಂಧಿ ಗಾಂಧಿ ಚರಕ ಗಾಂಧಿ ಚರಕದ ಬಟ್ಟೆಗೆ ನಾವು ಇವತ್ತು ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಬೇಕಾಗಿದೆ. ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಬೇಕಾಗಿದೆ.
ಭೂದಾನ ಚಳುವಳಿ, ಸಮಾಜವಾದಿ ನಾಯಕರೇ, ಭೂದಾನ ಚಳುವಳಿ ಮಾಡಿದ್ ಯಾರು? ನೀವಾ? ಇವತ್ತು ಕೇಳ್ತಾ ಇದ್ದೀರಾ ನೀವು, ನಾವು ಮಾಡಕ್ಕಾಗಲ್ಲ ಅಂತ ಹೇಳಿ. ಡೆವಲಪ್ಮೆಂಟ್ ಅಂದ್ರೆ ಏನು? ಡೆವಲಪ್ಮೆಂಟ್ ಅಂದ್ರೆ ಕಂಪನಿಗಳು ತಂದು, ಮಲ್ಟಿನ್ಯಾಷನಲ್ ಕಂಪನಿಗಳು ತಂದು ಇಟ್ಟು, ಸೊ ಆ ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ರೈತರನ್ನ, ಅವ್ರ ಮಕ್ಕಳನ್ನ ಇವತ್ತು ನೀವು ಅವ್ರನ್ನ ಕೂಲಿ ಆಳುಗಳನ್ನ ಮಾಡ್ತಾ ಇದ್ದೀರಾ. ಅಷ್ಟೇ ಇವತ್ತು ನಮ್ಮ ದೇಶದ ಭವಿಷ್ಯ, ಕೂಲಿ ಆಳುಗಳನ್ನ ಮಾಡ್ತಾ ಇದ್ದೀರಾ. ಸೊ ಅದೇ ನೀವು ಓದ್ತಕ್ಕಂಥ ಸಂದರ್ಭದಲ್ಲಿ, ನೀವು ಓದ್ತಕ್ಕಂಥ ಸಂದರ್ಭದಲ್ಲಿ ಆ ಈ ರಾಜ್ಯದಲ್ಲಿ ಡಾಕ್ಟರ್ಗಳು ಬರ್ತಾ ಇದ್ರು, ಶಿಕ್ಷಕರು ಬರ್ತಾ ಇದ್ರು, ಪ್ರೊಫೆಸರ್ಗಳು ಬರ್ತಾ ಇದ್ರು, ಲಾಯರ್ಗಳು ಬರ್ತಾ ಇದ್ರು. ಇವತ್ತು ಯಾರು ಬರ್ತಾ ಇದಾರೆ? ಇವತ್ತು ಬರ್ತಾರ ಒಬ್ರೇ, ಯಾರು ಅಂದ್ರೆ ಇಬ್ಬ ಮೂರ್ನಾಲ್ಕು ಜನ ಅಷ್ಟೇ. ಯಾರು? M B Patil, D K Shivakumar, Ashoka, Vijayendra, ಇಂಥ ನಾಯಕರುಗಳು ಬರ್ತಾ ಇದಾರೆ. ಎಚ್ ಡಿ ಕುಮಾರಸ್ವಾಮಿ, ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ. ಇವತ್ತು ಇಡೀ ರಾಜ್ಯದಲ್ಲಿ ನಿಖಿಲ್ ಒಂದು ಫೋಟೋ ಚಲಾವಣೆಯನ್ನು ಓಡಾಡ್ತಾ ಇದೆ. ಏನು ಅಂತಂದ್ರೆ, ಒಂದು ತಾತ ದೇವೇಗೌಡ, ಮಗ ಕುಮಾರಸ್ವಾಮಿ, ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ, ಮೂರ್ ಜನ ಫೋಟೋ. ಜೆ ಡಿ ಎಸ್ ಅಭಿಯಾನ ಅಂತ, ಸದಸ್ಯತ್ವ ಅಭಿಯಾನ ಅಂತ ನಡೆಸ್ತಾ ಇದ್ದಾರೆ. ಇವ್ರು ಮೂರೇ ಜನ ಫೋಟೋ. ಇವ್ರು ಮೂರು ಜನಕ್ಕೋಸ್ಕರ ಪಕ್ಷ ಬೇಕು. ಇದಕ್ ಜನ ಒಕ್ಕಲಿಗರೆಲ್ಲ ಇವ್ರು ನಮ್ಮ ನಾಯಕರು ಅಂತೇಳಿ ಫೋಟೋ ಹಾಕ್ಬೇಕು. ಒಕ್ಕಲಿಗರು ಅಂದ್ರೆ ಬಹುತೇಕರು ಒಕ್ಕಲಿಗರು ಅಂದ್ರೆ ರೈತರು ಅಂತ, ಜಮೀನು ಇರ್ತಕ್ಕಂಥ. ಸೊ ಇವತ್ತು ಯಾವುದೇ ಒಕ್ಕಲಿಗರು ಈ ಈ ಕುಮಾರಸ್ವಾಮಿ ಅವ್ರನ್ನ, ಅವ್ರ ತಾತ, ಅವ್ರ ಅಪ್ಪನ್ನ, ಅವ್ರ ಮಗನ್ನ ಯಾರು ಕೇಳ್ತಾರ? ಯಾಕಂದ್ರೆ ಇವತ್ತು ಏನಾದ್ರೂ ಭೂ ಸುಧಾರಣಾ ಕಾಯ್ದೆ ಬಂದಿರೋದಕ್ಕೆ ಕಾರಣ ಆ ಕುಮಾರಸ್ವಾಮಿ. ಯಾರು ಒಬ್ರು ಒಕ್ಕಲಿಗರು ನಾನು ಕೇ ಹೇಳಿದ್ರೆ ನಾನು ಎಷ್ಟೋ ಜನಕ್ಕೆ ಹೇಳ್ತೀನಿ ನಾನು, ನಿಮ್ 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 ನಾಯಕಲ್ ಬೆಂಡ್ರಿ ಹಿಂಗ್ ಮಾಡಿದ್ದು ಅಂತ ಹೇಳಿ. ಅದಕ್ಕೆ ಯಾರು ಉತ್ತರನೇ ಕೊಡಲ್ಲ. ಅವ್ರಿಗೆ ಗೊತ್ತಿಲ್ವಾ ಅಥವಾ ಕೇಳಬಾರ್ದ ನನಗೆ ಗೊತ್ತಿಲ್ಲ. ಯಾವುದೇ ಒಬ್ಬ ಪತ್ರಕರ್ತ ಇದನ್ನ ಮಾತಾಡಲ್ಲ. ನಾನು ಇವತ್ತು ಇಷ್ಟೊತ್ತು ರಾತ್ರಿ ಕೂತ್ಕೊಂಡು ತಲೆ ಕೆಟ್ಟು ನಾನು ಮಾತಾಡ್ತಾ ಇದ್ದೆ. ತಲೆ ಕೆಟ್ಟು ಅಂದ್ರೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅಷ್ಟು ಜನ ಇವತ್ತು ಬೀದಿ ಬೀದಿಲಿ ಇವತ್ತು ಬಂದು ಓಡಾಡ್ತಾ ಇದ್ದಾರೆ, ಇರೋ ಜಮೀನ್ ಮಾರ್ಕೋತಾ ಇದ್ದಾರೆ, ಕುಡುಕರಾಯ್ತಾ ಇದ್ದಾರೆ, ಜೂಡ ಜೂಜಾಡ್ತಾ ಇದ್ದಾರೆ. ನಿನ್ನೆ ಮಹಾರಾಷ್ಟ್ರ ಒಂದರಲ್ಲೇ ಮುನ್ನೂರ ಎಪ್ಪತ್ತು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಂತ ರಾಹುಲ್ ಗಾಂಧಿ ಟ್ವೀಟ್ ಮಾಡ್ತಾರೆ. ಇದಕ್ಕೆ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ Maharashtra. Yes, it should be question, but what about Karnataka? ಕರ್ನಾಟಕದಲ್ಲಿ ಇವತ್ತು ಭೂ ಸುಧಾರಣೆ ಕಾಯ್ದೆ ಪ್ರತಿಭಟನೆ ಮಾಡೋದಕ್ಕೆ ಚಾಮರಾಜನಗರದ ಬಂದಂತ ರೈತ ಒಬ್ಬ ಹಾರ್ಟ್ ಅಟ್ಯಾಕ್ ಇಂದ ಸಾಯ್ತಾನೆ. ಆ ಆ ಸುದ್ದಿ ಎಲ್ಲೂ ಬರೋದೇ ಇಲ್ಲ. ಅದು ಏನಾಯ್ತು? ಆ ಅವನ ಸತ್ನ, ಅವನ ಪರಿಹಾರ ಘೋಷಣೆ ಮಾಡಿದ್ರ, ಏನಾಯ್ತು? ಆ ಸುದ್ದಿ ಬರಲೇ ಇಲ್ಲ. ಸುದ್ದಿಗಳು ಸಾಯುತ್ತವೆ, ಪತ್ರಕರ್ತರು ಸತ್ತು ಹೋಗಿದ್ದಾರೆ, ಮಾಧ್ಯಮಗಳ ಸಮಾಧಿ ಆಗೋಗಿದೆ.
ಈಗ ಇರೋದಷ್ಟೇ, ಈಗ ಈಗ ಇರೋದು ಇಷ್ಟೇ. ಈಗ ಮೋದಿ, ಮೋದಿ, ಮೋದಿ ಮತ್ತು ಕರ್ನಾಟಕದ ಮೋದಿಗಳು. ಕರ್ನಾಟಕದ ಮೋದಿಗಳು ಯಾರು? Siddaramaiah, M B Patil, D K Shivakumar, H D Kumaraswamy, Ashoka, Vijayendra. ನೋಡಿ, ಇವರೆಲ್ಲ ಥೈಲಿ ಥೈಲಿ. ಶಿವಮೊಗ್ಗ ಸುತ್ತಮುತ್ತ ಯಡಿಯೂರಪ್ಪನ ಜಮೀನುಗಳು, ಬೆಂಗಳೂರು ಸುತ್ತಮುತ್ತ ಕುಮಾರಸ್ವಾಮಿ ಜಮೀನುಗಳು, ಕನಕಪುರ ಸುತ್ತಮುತ್ತ ಇವ್ರ ಜಮೀನುಗಳು. ಸೊ ಹೀಗೆ ಜಮೀನುಗಳು ಹಿಂಗೆ ಜಮೀನು ಜಮೀನು ಜಮೀನು. ರೈತರು ಪ್ರಶ್ನೆ ಕೇಳ್ತಾರೆ, ರೈತರಿಗೆ ಯಾಕೆ ಜಮೀನು, ರೈತರಿಗೆ ಯಾಕೆ ಜಮೀನು? ಈ ಕಾರ್ಯಕ್ರಮ ನಿಮ್ಗೆ ಏನ್ ಅನ್ಸ್ತು ಹೇಳಿ? ರೈತರಿಗೆ ಯಾಕೆ ಜಮೀನು ಅಂತ ಹೇಳಿ ನಿಮ್ಮ ಅಭಿಪ್ರಾಯ ಏನಾದ್ರೆ ಹೇಳಿ. ರೈತರಿಗೆ ಜಮೀನು ಕೊಡ್ಬೇಕಾ ಅಥವಾ ಈ ಮುಖ್ಯಮಂತ್ರಿ ಅಥವಾ ಈ ಸಚಿವರುಗಳಿಗೆ ಕೆ ಐ ಡಿ ಬಿಗೆ ಕೆ ಐ ಡಿ ಬಿಗೆ ಜಮೀನು, ಇಡೀ ಲ್ಯಾಂಡ್ ಎಲ್ಲ ಜಮೀನು ಕೊಟ್ಬಿಡಿ ಕೆ ಐ ಡಿ ಬಿಗೆ. ಯಾಕೆ ಬೇಕಲ್ಲಿ, ಯಾಕೆ ಬೇಕು ನನಗೆ? ಇವರು ಹೇಳ್ತಾ ಇದ್ರು, ರೈತ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್, ಕರ್ನಾಟಕದ ಕೆ ಐ ಡಿ ಬಿ ಒಂದು ಲ್ಯಾಂಡ್ ಬ್ಯಾಂಕ್ ಅಲ್ಲಿ ಲ್ಯಾಂಡ್ ಬ್ಯಾಂಕ್ ಅಲ್ಲಿ ಸುಮಾರು ಸುಮಾರು ಎರಡೂವರೆ ಲಕ್ಷ ಭೂಮಿ, ಎರಡೂವರೆ ಲಕ್ಷ ಎಕರೆ, ಎರಡೂವರೆ ಲಕ್ಷ ಎಕರೆ ಭೂಮಿ ರೈತರಿಂದ ಸ್ವಾಧೀನ ಮಾಡ್ಕೊಂಡಿದ್ದಾರೆ. ಅದೇನಾಗಿದೆ? What is the status? Answer answer ಮಾಡಿ ಸಿ ಎಂ, ಆನ್ಸರ್ ಮಾಡಿ ಎಂ ಬಿ ಪಾಟೀಲ್, ಆನ್ಸರ್ ಮಾಡಿ ಡಿ ಕೆ she. ಪ್ರಾರ್ಥನೆ ಮಾಡ್ತೀನಿ ನಿಮಗೋಸ್ಕರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.